ಬರ್ತ್ರಿ ಒಂದು ಹತ್ತು ಮರಿಗೆ ಬರುತ್ತೆ.
ಹತ್ತು ಮರಿಗೆ ಎಷ್ಟು ಖರ್ಚು ಮಾಡ್ತೀರಿ? ಈಗ ಆರು ಸಾವಿರ ರೂಪಾಯಿ ಕೊಟ್ಟು ಮರಿ ತರ್ತೀರಿ, ಪ್ಲಸ್ ಆಹಾರ
ಒಂದ್ ಎಕ್ಸ್ಟ್ರಾ ಮರಿಗೆ ಏನಿಲ್ಲ ಅಂದ್ರೆ ಒಂದ್ ಹದಿನೈದು ನೂರು ರೂಪಾಯಿ ಬರುತ್ತೆ.
ಹದಿನೈದು ರೂಪಾಯಿ ಆಹಾರದ ಖರ್ಚು ಬರುತ್ತೆ ಒಂದು ಮರಿಗೆ ರೀ.
ಹದಿನೈದು ನೂರು ಹಾ ಖರ್ಚು ಬರುತ್ತೆ ಒಂದು ಮರಿಗೆ. ಬರೀ ಲಾಭ ಐತ್ರಿ.
ಲಾಭ ರೀ
ಒಂದು ಹದಿನೆಂಟು ಇಪ್ಪತ್ತು ಸಾವಿರಕ್ಕೆಲ್ಲ ಮಾರ್ತೀವಿ. ಒಂದು ಮೊನ್ನೆ ಒಂದು ಇಪ್ಪತ್ತೆರಡು ಸಾವಿರಕ್ಕೆ ಒಂದು ಮರಿ ಮಾರಿದ್ವಿ.
ಇಪ್ಪತ್ತು ನಾಲ್ಕು ತಿಂಗಳಿಗೆ ರೀ.
ಎರಡು ಸಾವಿರ ರೂಪಾಯಿ ಒಂದು ನಾಲ್ಕು ತಿಂಗಳಿಗೆ.
ಅವ್ರು ನಾಲ್ಕು ತಿಂಗಳಿಗೆ ತಯಾರು ಹೆಂಗ್ ಮಾಡ್ತೀರಿ?
ಬೆಳಗ್ಗೆ ಒಟ್ಟು, ಆಮೇಲೆ ಭತ್ತದ ಹುಲ್ಲು, ಅಲ್ಲಿಂದ ಮ- ಇದನ್ನ ಮೈಜ್ ಕೊಡ್ತೀವಿ.
ಹಾಂ ಹ್ಞೂ ರೀ ಹ್ಞೂ ರೀ
ಆಮೇಲೆ ಫೀಡ್ ಬರ್ತರಿ ಒಂದ್ ಎರಡ್ ಸಾವಿರ ಚಿಲ್ಡ್ರ ಅದು, ಅದನ್ನ ಫೀಡ್ ಕೊಡ್ತೀವಿ.
ಹ್ಞೂ ರೀ ಹ್ಞೂ ರೀ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿಜಯನಗರ ಜಿಲ್ಲೆಯ ಗ್ರಾಮ ತಾಲೂಕಿನ ಹಿರೇಸಬ್ಟಿ ಗ್ರಾಮದಲ್ಲಿದ್ದೇನೆ. ಇಲ್ಲೊಂದು ವಿಶೇಷ ಏನಪ್ಪಾ ಅಂದ್ರೆ ಒಂದು ಸಮಗ್ರ ಕೃಷಿ ಪದ್ಧತಿ ಅಂತ ಹೇಳ್ಬೋದು. ನೋಡ್ರಿ, ಅವ್ರದ್ದು ಮನೆ ಇರ್ಬೋದು, ಆಮೇಲೆ ಇಲ್ಲಿ ಕುರಿ ಸಾಕಾಣಿಕೆ, ಹಂಗೆ ಒಂದು ತಾವಿರ್ಲಿಕ್ಕೆ ಒಂದು ಸೆಡ್, ಹೂವಿನ ತೋಟ, ಜೊತೆಗೆ ಆ ಕಡೆ ಇರೋದೆಲ್ಲ ಅವ್ರ ಭೂಮಿ. ಇವರೊಂದು ವಿಶೇಷ ಅಂದ್ರೆ ಅದ್ರ ಜೊತೆಗೆ ಕುರಿ ಸಾಕಾಣಿಕೆ, ಟಗರ್ ಸಾಕಾಣಿಕೆ. ಇವರು ಯಾವ ಥರ ಟಗರ್ ಸಾಕಾಣಿಕೆ ಮಾಡ್ತಾರೆ, ಮತ್ತು ಅದಕ್ಕೆ ಆಹಾರ ಹೆಂಗೆ ಕೊಡ್ತಾರೆ, ಮತ್ತು ಅವರು ಅವುಗಳನ್ನು ಹೆಂಗೆ ಮಾರ್ಕೆಟ್ ಮಾಡ್ತಾರೆ ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನಾನು ರೈತರಿಗಾಗಿ ವಿಶೇಷ ವಿಡಿಯೋ ಕೊಡ್ತಾ ಇರ್ತೀನಿ ಮತ್ತು ಸರಳ ರೀತಿಯ ಒಂದು ಸಾಮಾನ್ಯ ರೈತರ ಒಂದು ವಿಶೇಷ ವಿಡಿಯೋಗಳು ನಿಮ್ಮ ನಾ ತಲುಪಿಸ್ತೀನಿ. ನಮಸ್ಕಾರ ನಾರ, ನಿಮ್ಮ ಹೆಸರು?
ಹ್ಞೂ ಬಸಪ್ಪ
ಹೊಸನಾರ. ಹೊಸನಾರ ಮೂರು ಸಬ್ಟಿ ರೀ, ಸಬ್ಟಿ.
ಹ್ಞೂ ಸಬಟ್ರಿ, ಹಿರೇ ಸಬ್ ಹಿರೇ ಸಬಟಿ.
ಅಣ್ಣ, ನೀವು ಸ್ಪೆಷಲ್ ನೋಡ್ರಿ ಇಲ್ಲಿ ಕುರಿ ಸಾಕಾಣಿಕೆ ಮಾಡಕತ್ತೀರಿ, ಎಷ್ಟು ಸಾಕಾಣಿಕೆ ಮಾಡ್ತಾರೆ?
ಹ್ಞೂ ಹಂಗೆ ಒಂದು ಸುಮಾರು ಒಂದು ಏಳು ಎಂಟು ಮಾಡ್ತೇವೆ ರೀ. ಹತ್ತು ಹತ್ತು ಹಾಂ ಹತ್ತರ ಮಟ್ಟ ಹಾಕ್ತಿರಿ.
ಹತ್ತರ ಮಟ ಹತ್ತರ ಮಟ ಹಾಕ್ತೀರಿ.
ಹ್ಞೂ
ಅಣ್ಣ, ನಿಮ್ದು ಸ್ಪೆಷಲ್ ಐತೆ ಇಲ್ಲಿ ಕುರಿ ಸಾಕಾಣಿಕೆ. ಆ ಕಡೆ ಹೋದ್ರ ಆಕಳ ಸಾಕಾಣಿಕೆ ಐತ್ರಿ, ಹಿಂಗ್ ಬಂದ್ರ ಇಲ್ಲೇ ನಿಮ್ಮ ಮನೆ ಐತಿ, ಈ ಕಡೆ ಬಂದ್ರ ನಿಮ್ ತೋಟ ರೀ.
ಹೌದು ಹೌದು.
ಏನ್ ಸ್ಪೆಷಲ್ ರೀ ಅಣ್ಣ?
ಹಾಂ ಹಂಗೆ ಒಟ್ಟು ಭತ್ತ ದಾಳಂಬ್ರಿ ಹಾಕೀವ್ರಿ, ಬೆಳಿತೀವಿ ರೀ ದಾಳಂಬ್ರಿ.
ಹ್ಞೂ ಹ್ಞೂ ಬೆಳಿತೀರಿ ಭತ್ತ, ದಾಳಂಬ್ರಿ ಬೆಳಿತೀರಿ?
ಹ್ಞೂ ಶೇಂಗಾ.
ಹಾಂ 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 ಶೇಂಗಾ ರೀ.
ಹ್ಞೂ
ಅಣ್ಣ, ಈ ಟಗರುಗಳನ್ನ ಎಲ್ಲಿಂದ ತರ್ತೀರಿ?
ರೇಷ್ ರೇಷ್ಮೆ.
ರೇಷ್ಮೆನೂ ಮಾಡ್ತೀರಿ?
ಹ್ಞೂ ರೇಷ್ಮೆ ಮಾಡ್ತೀವಿ.
ಹಂಗ ರೇಷ್ಮೆ ತಪ್ಪಲ ಈ ಟಗರಿ ಮರಿಗೂ ಕೊಡ್ತೀರಿ?
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಓಹೋ. ಇವು ಟಗರು ಎಷ್ಟು ತ ಎಷ್ಟು ಇದ್ದ ತರ್ತೀರಿ? ಹಿಂಗೆ ಯಾವ ಥರ ಟ್ರೀಟ್ಮೆಂಟ್ ಮಾಡ್ತೀರಿ?
ಹಾಂ ಸಣ್ಣ ಒಂದು ಹಾಲು ಕುಡಿ ಮರಿ ಒಂದು ಸುಮಾರು ಒಂದು ಮೂರು ತಿಂಗಳು ಎರಡುವರೆ ತಿಂಗಳು ಮರಿ ತರ್ತೀವಿ.
ಎರಡೂವರೆ ಮೂರು ತಿಂಗಳು ಮರಿನ ತರ್ತೀರಿ?
ಹ್ಞೂ ಸರ್.
ಹಾಂ ಹಾಂ ಹಾಂ. ಇದು ಓಪನ್ ಸೆಡ್ನಾಗ ಮೇಯಿಸ್ತಿರಲ್ಲ, ಏನು ಇವಕ್ಕೆ ತೊಂದರೆ ಆಗಲ್ಲ ನೋಡ್ರಿ?
ಏನು ತೊಂದರೆ?
ಏನೇನಿಲ್ಲ. ಯಾಕಂದ್ರೆ ದೊಡ್ಡ ದೊಡ್ಡ ಸೆಡ್ ಕಟ್ಟಿ ಸುಮಾರು ಲಕ್ಷ ಗಟ್ಟಲೆ ಖರ್ಚು ಮಾಡಿ ಕುರಿ ಸಾಕಾಣಿಕೆ ಮಾಡ್ತಾರೆ.
ಹ್ಞೂ ಏನು ಹ್ಞೂ ಹ್ಞೂ ಇದ ಪಾಡ್ರಿ.
ನೀವೇನೇನಿಲ್ಲ, ಸರಳ ಸಿಂಪಲ್ ಆಗಿದ್ದೀರಿ. ಇದು ಹೆಂಗ ಇದೇ ಬೆಸ್ಟ್ ಅಂತೀರಾ?
ಇವು ಇವು ಎಲ್ಲ ಗಾಳಿ ಗಾಳಿ ಆಡ್ತೈತ್ರಿ ಎಲ್ಲ ಮರಿಗೆ, ಬ- ಎಲ್ಲ ವಾತಾವರಣ ಎಲ್ಲ ಕಾಲಾಗ ಇದು ಬಜೆಟ್ ಇರಲ್ರಿ, ಎಲ್ಲ ಸ್ವಚ್ಛ ಹುಡ್ಕ್ಯಂತ ಎಲ್ಲ.
ಇದ ಪಾಡು ಖರ್ಚಿಲ್ಲ. ಹ್ಮ್ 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 ಸ್ವಚ್ಛ ಮಾಡ್ಕೊಂತ ಇವಕ್ಕ ನೀರು ಆಹಾರ ಏನ್ ಮಾಡ್ತೀರಿ?
ಹ್ಞೂ ನೀರು ಕುಡ್ಸೋದ್ರಿ, ಒಟ್ಟು ಹಿಟ್ಟು ಹಾಕಿ ನೀರು ಕುಡ್ಸೋದು, ಒಟ್ಟು ಶೇಂಗಾ ಒಟ್ಟು ಹಾಕೋದು, ಮತ್ತು ಆ ಸೊಪ್ಪು ಕಟ್ಟೋದು ರೀ,
ಹ್ಮ್ ಹ್ಮ್ ಸೋಪ್ ಯಾವ ಕಟ್ತೀರಿ?
ರೇಷ್ಮೆ ಸೊಪ್ಪು ಅಷ್ಟೇ.
ರೇಷ್ಮೆ ರೀ. ಮತ್ತೆ
ಮತ್ತೇನಿಲ್ರಿ ಹಂಗೆ ಶೇಂಗಾ ಅದು ಮ- ಭತ್ತ ಹುಲ್ಲು.
ಬತ್ತಿಲ್ರಿ.
ಹ್ಞೂ ಹಾಂ ಐತ್ರಿ ನಪ್ಪ.
ಸೂಪರ್ ನೇಪಿಯರ್ ಐತ್ರಿ, ಅದನ್ನ ಕಟ್ ಮಾಡ್ತೀರಿ.
ಹಾಂ ಅದನ್ನು ಕಟ್ ಮಾಡ್ತೀವಿ.
ಹ್ಮ್
ಅದನ್ನಂದ್ರೆ ಹಸಿಗೊಂದ ಮೇಯ್ಸ್ತೇವ್ರಿ, ಇವಕ್ಕೆ ಹಾಕಲ್ರಿ ಆಕಳುಗಳಿಗೊಂದ.
ಹಸುಗೆ ಅಷ್ಟ ಹಾಕ್ತೀರಿ ಅಂದ್ರೆ ಆಕಳಿಗೆ ಅಷ್ಟೇ ನೀವೇ ಮಾಡ್ತೀರಿ, ಅವು ಇವ್ ಕೊಡ್ತೀರಿ.
ಹಾಂ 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 ಇವಕ್ಕೇನು ಹಂಗೆ ಶೇಂಗಾ ಭತ್ತ ಹುಲ್ಲು.
ಹ್ಮ್ ಇವಕ್ಕೇನಿದ್ರೆ ಶೇಂಗಾದ ಹೊಟ್ಟು ಕೊಡ್ತೀರಿ.
ಹ್ಞೂ, ಶೇಂಗಾ ತೊಟ್ಟು ಭತ್ತದು ಭತ್ತದ ಹುಲ್ಲು ಅಷ್ಟೇ.
ಹ್ಮ್ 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 ಇವನ್ನ ಎಷ್ಟು ದಿನದ ಇವನ್ ಮಾಡ್ತೀರಿ?
ಒಂದು ನಾಲ್ಕು ತಿಂಗಳು ಮಾರಿಬಿಡ್ತೀವಿ.
ನಾಲ್ಕು ತಿಂಗಳಿಗೆಲ್ಲ ಮಾರ್ಬಿಡ್ತೀವಿ.
ತರದ
ತರೋದ ಮೂರು ತಿಂಗಳು ಮರಿ, ಎರಡೂವರೆ ತಿಂಗಳು ಮರಿ.
ಎಷ್ಟು ರೊಕ್ಕ ಕೊಡ್ತಾರೆ?
ಏ ಹಂಗೆ ಒಂದು ಏಳು ಸಾವಿರ ಎಂಟು ಸಾವಿರ ರೀ. ಅವು ಮರಿ ಹೆಂಗೆ ಇರ್ತಾವೆ, ಆರು ಸಾವಿರ.
ಹ್ಮ್ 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 ಅವನ್ ತರ್ತೀರಿ.
ಹ್ಞೂ, ಆ ಮರಿ ತಕ್ಕದಂಗೆ ಒಟ್ಟು ಬಾ ಲಾಸ್ಟ್ ಇದ್ದದ್ದು ಒಂದು ಎಂಟು ಸಾವಿರ ಬಿಡ್ತಾವ್ರಿ.
ಹ್ಮ್ ಹ್ಮ್ ಎಂಟ್ ಸಾವಿರ ಉದ್ದ ಐತಲ್ರಿ.
ಯಾವ್ದು ನೋಡ್ರಿ ಎಂಟು ಸಾವಿರ ಅವು. ಹ್ಞೂ ಹ್ಞೂ, ಉದ್ದ ಐತೆ.
ಇವೆಲ್ಲ ಯಾವ ಟೆಂಗುರಿ ಅಂತೀರ, ಯಾವ ಕುರಿ ಅಂತೀರ?
ಹ್ಞೂ, ಕರಿ ಕುರಿ ಅಂತ, ಕರಿ ಕುರಿ ಅಂತ.
ಕರೆ ಕುರಿ. ಅದೇ ನಮ್ಗೆ ಏನಂದ್ರೆ ನಮ್ಮ ಕೊಪ್ಪಳ ಭಾಗದ ಕುಕುಂಪಳ್ಳಿ ಭಾಗಕ್ಕೆ ಬಂದ್ರೆ ಟೆಂಗುರಿಗಳು ಮಾರಾಟ ಆಗ್ತವೆ.
ಅದು ಬರೀ ಟಂಗುರಿ, ಬರೀ ಟಂಗ್ ಮರಿ ರೀ.
ಈಗ ನೀವೆಲ್ಲ ಕಪ್ಪು ಕುರಿಗಳದಾವು, ಟಗರು ಮರಿಗಳದಾವು, ಇವನ್ ಹೆಂಗ ನೀವು ಮಾರಾಟ ಮಾಡ್ತೀರಿ?
ಹ್ಞೂ ರೀ. ಹ್ಞೂ, ಇಲ್ಲೆಲ್ಲ ಕಪ್ಪು.
ಎಲ್ಲಿ ಹೋಗ್ತೀರಿ?
ಇಲ್ಲೇ ಅಗ್ರಿಬೊಮ್ಮಳ್ಳಿ, ಅದು ಅಗ್ರಿಬೊಮ್ಮಳ್ಳಿ, ಹರಪನಹಳ್ಳಿ.
ಹಗರ್ಬ ಹರಪನಹಳ್ಳಿ ಇಲ್ಲೇ ಮಾರ್ಕೆಟ್ ರೀ.
ಹ್ಞೂ, ಹಾಂ, ಇಲ್ಲೇ ಮಾರ್ಕೆಟ್.
ಹ್ಮ್ ಹ್ಮ್ ಇವು ಒಂದು ಮೂರ್ ತಿಂಗಳ ಸಾಕಿಂದ ಎಷ್ಟಕ್ಕೆ ಮಾರಾಟ ಮಾಡ್ತೀರಿ?
ಒಂದಿನ ಒಂದು ಹತ್ತು ಹನ್ನೆರಡು ಸಾವಿರ, ಹದಿನೈದು ಸಾವಿರ ಹಿಂಗೆ ಹೋಗವ್ರ ಮರಿ ಹಂಗ.
ಏ ಹದಿನೈದು ಸಾವಿರ ಅದೇ
ಹದಿನೈದು ಸಾವಿರಕ್ಕೆ ಹೋಗುತ್ತೆ.
ಹ್ಞೂ, ತೂಕದ
ತೂಕದ ಮೇಲೆ.
ಏನ್ರಿ ಆರು ಹೋಗಿ ಹತ್ತು ಸಾವಿರ ಲಾಭ ಆಗುತ್ತೆ ಮೂರು ತಿಂಗಳದಾಗ
ಮೇಲೆ. ಹ್ಞೂ ಹ್ಞೂ
ಅಂದ್ರೆ ಹೆಂಗ್ ಮೇಯಿಸ್ತೀರಿ?
ಆಮೇಲೆ ಫೀಡ್ ಕೊಡ್ತೀವಿ ಅದಕ್ಕೆ.
ಫೀಡ್ ಕೊಡ್ತೀರಿ.
ಹ್ಞೂ.
ಹ್ಮ್ ಅಣ್ಣ, ಇವನ್ ಹೆಂಗ ಆ ತರ ತಯಾರು ಮಾಡ್ತೀರಿ?
ಏನಿಲ್ರಿ, ಬೆಳಗ್ಗೆ ಆ, ಇದನ್ನ ಹಿಟ್ಟು ಹಾಕಿ ನೀರು ಕುಡಿಸ್ತೀವಿ. ಆ ಕಡೆ ಅಲ್ಲೊಂದು ಅಟ್ಟಿ ಮಾಡ್ಕೊಂಡಿವ್ರಿ. ನೈಟ್ ಎಲ್ಲ ಅದ್ರಾಗ ಹಾಕ್ತಿವಿ, ಬೆಳಗ್ಗೆ ಇದ್ರಾಗ ಬಿಡ್ತೀವಿ.
ಹ್ಮ್ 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 ಹ್ಞೂ ರೀ.
ಯಾಕಂದ್ರೆ ಇದು ಹಾ ನೈಟ್ ಇದೆಲ್ಲ ಡ್ರೈ ಆಗುತ್ತೆ.
ಓ, ಅಂದ್ರ ಆ ಕಡೆ ರಾತ್ರಿ ಎಲ್ಲ ಬಿಟ್ಕೊಂತೀರಿ. ಹಾಂ ಹಾಂ ರೀ.
ಬೆ- ಅದು ನೈಟ್ ಅಲ್ಲಿ ಕಟ್ಟಿದಾಗ ಅದು ಎಲ್ಲ ಫುಲ್ ಇದಾಗಿರ್ತದೆ, ಬೆಳಗ್ಗೆ ಆಗ್ಲೆಲ್ಲ ಡ್ರೈ ಆಗಿರ್ತದೆ ಅದು.
ಹಾಂ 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 ರೀ. ಇಲ್ಲ, ಹ್ಞೂ ರೀ.
ಇವು ಆರ್ ಸಾವಿರ ಏಳು ಸಾವಿರ ತರ್ತೀವಿ. ಒಂದು ನಾಲ್ಕು ತಿಂಗಳಿಗೆಲ್ಲ ಮಾರಾಟ ಮಾಡಿಬಿಡ್ತೀವಿ.
ನಾಲ್ಕು ತಿಂಗಳಿಗೆ ರೀ.
ನಾಲ್ಕು ತಿಂಗಳಿಗೆ.
ಅವ್ರು ನಾಲ್ಕು ತಿಂಗಳಿಗೆ ತಯಾರು ಹೆಂಗೆ ಮಾಡ್ತೀರಿ?
ಬೆಳಗ್ಗೆ ಒಟ್ಟು, ಆಮೇಲೆ ಭತ್ತದ ಹುಲ್ಲು, ಅಲ್ಲಿಂದ ಮ- ಇದನ್ನ ಮೈಜ್ ಕೊಡ್ತೀವಿ.
ಹಾಂ ಹ್ಞೂ ರೀ. ಹ್ಞೂ ರೀ.
ಆಮೇಲೆ ಫೀಡ್ ಬರ್ತ್ರಿ ಒಂದ್ ಎರಡ್ ಸಾವಿರದ ಚಿಲ್ಡ್ರ, ಅದು ಅದನ್ನ ಫೀಡ್ ಕೊಡ್ತೀವಿ.
ಹ್ಞೂ ರೀ. ಹ್ಞೂ ರೀ. ಇವು ಖರ್ಚು ರೀ ಎಷ್ಟಾಗತ್ತೆ?
ಬರ್ತ್ರಿ ಒಂದ್ ಹತ್ತು ಮರಿಗೆ ಬರ್
ಹತ್ತು ಮರಿಗೆ ಎಷ್ಟು ಖರ್ಚು ಮಾಡ್ತೀರಿ?
ಒಂದು
ಈಗ ಆರು ಸಾವಿರ ರೂಪಾಯಿ ಕೊಟ್ಟು ಮರಿ ತರ್ತೀರಿ, ಪ್ಲಸ್ ಆಹಾರ
ಬರ್ತ್ರಿ ಒಂದ್ ಎಕ್ಸ್ಟ್ರಾ ಮರಿಗೆ ಏನಿಲ್ಲ ಅಂದ್ರೆ ಒಂದ್ ಹದಿನೈದು ನೂರು ರೂಪಾಯಿ ಬರುತ್ತೆ.
ಹದಿನೈದು ರೂಪಾಯಿ ಆಹಾರದ ಖರ್ಚು ಬರುತ್ತೆ ಒಂದು ಮರಿಗೆ ರೀ.
ಹದಿನೈದು ನೂರು ಹಾ ಖರ್ಚು ಬ ಒಂದು ಮರಿಗೆ. ಬರೀ ಲಾಭ ಐತ್ರಿ.
ಲಾಭ ರೀ
ಒಂದು ಹದಿನೆಂಟು ಇಪ್ಪತ್ತು ಸಾವಿರಕ್ಕೆಲ್ಲ ಮಾರ್ತೀವಿ. ಒಂದು ಮೊನ್ನೆ ಒಂದು ಇಪ್ಪತ್ತೆರಡು ಸಾವಿರಕ್ಕೆ ಒಂದು ಮರಿ ಮಾರಿದ್ವಿ.
ಇಪ್ಪತ್ತು
ಎರಡು ಸಾವಿರ ರೂಪಾಯಿ ಒಂದು ಮರಿ, ಒಂದು ಮರಿ.
ಸರ್. ಎಷ್ಟು ವರ್ಷದಿಂದ ಇದೆ ನಿಮ್ದು ಇದು?
ನಾವ ನಮ್ಮ ಅಪ್ಪಾರಿಂದ ಮಾಡ್ಕೊಂತಾನೆ ಅದಾರ ಸರ್.
ಸರ್, ನಿಮ್ಗೆ ವಯಸ್ಸು ಎಷ್ಟು?
ನಮಗೀಗ ಮೂವತ್ತೈದು.
ಓದಿದ್ ಸರ್?
ನಮ್ದು ಪಿ ಯು ಸಿ ಆಗ್ಯದ್ರಿ.
ಸರ್, ಓದ್ಕೊಂಡು ಕುರಿ ಮರಿ ಸಾಕೋದು, ಸಮಗ್ರ ಕೃಷಿ ಪದ್ಧತಿ ನೋಡ್ರಿ ಸರ್, ಜೊತೆಗೆ ಆ ಕಡೆ ಹಸು ಸಾಕಾಣಿಕೆ, ಇವನ್ನೆಲ್ಲ ಹೆಂಗ್ ನಿರ್ವಹಣೆ ಮಾಡ್ತೀರಿ ಸರ್?
ಆಮೇಲೆ ಅದಾರ ಸರ್, ನಮ್ಮ ಕಕ್ಕಾರ ಅವರೆಲ್ಲ ಮಾಡ್ತೀವಿ ನಾವೆಲ್ಲ. ನಾವೆಲ್ಲ ಒಟ್ಟು ಜೋ ಹಾಂ ಎಲ್ಲ ನಾವು ಜೊತೆಗೆ ಇರೋದು.
ಅದೇ ಒಂಥರ ಬಳುವಳಿಯಾಗಿ ಬಂದ್ಬಿಟ್ಟೈತ್ರಿ. ಹಾಂ ಹಾಂ ರೀ.
ಕುಟುಂಬ, ಜಾಯಿಂಟ್ ಕುಟುಂಬ.
ಹಾಂ, ಜಾಯಿಂಟ್ ಕುಟುಂಬ ರೀ. ಎಷ್ಟು ಎಷ್ಟು ಜನ ಇದ್ರಿ ಸರ್ ನಿಮ್ಮ ಕುಟುಂಬ?
ನಮ್ಮ ಮನೇಲಿ ನಾವು ಹದಿನೆಂಟು ಜನ ಅದೇವೆ.
ಹದಿನೆಂಟು ಜನ ಸರ್?
ಹ್ಞೂ, ಹದಿನೆಂಟು ಜನ ನಾವು ಒಂದೇ ಮನೇಲಿ ಇದೇವೆ.
ಹದಿನೆಂಟು ಜನ ಒಂದೇ ಮನೇಲಿ ಇದ್ದೀರಿ? ಹ್ಞೂ, ವಿಶೇಷ ಅಲ್ಲ ಸರ್.
ಅದು ಮೂವತ್ತಾರು ವರ್ಷ ಈಗ ಮನೆ ಹಾಕಿ ಅದು.
ಮೂವತ್ತಾರು ವರ್ಷದ ಮನೆ ರೀ.
ಹಾಂ, ಈಗ ಸ್ವಲ್ಪ ಕೋತೆ ಹಾರಾಡಿ ಮುಂದೆಲ್ಲ ಅಂತ ಸ್ವಲ್ಪ ಇದಾಗ್ಯಾವ, ಹಂಗಾಗಿ ಪಾಟ್ ಆಗ್ಯಾವ ಅಷ್ಟೇ.
ಹಾಂ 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 ಅಂದ್ರೆ ಎಲ್ಲ ಜಾಯಿಂಟ್ ಆಗಿ ಅದೇ ರೀ, ಎಲ್ಲಾರು ಕೂಡೆ ಮಾಡ್ತೀರಿ, ಎಲ್ಲಾರು ಕೂಡೆ ಊಟ ಮಾಡ್ತೀರಿ, ಒಂದೇ ಅಡಿಗೆ ಸರ್?
ಎಲ್ಲ ಜಾಯಿಂಟ್ ಫ್ಯಾಮಿಲಿ. ಹೌದು, ಹಾಂ, ಒಂದೇ ಅಡುಗೆನ. ಬೇರೆ
ಸರ್ ಒಂದ್ ದಿವ್ಸ ರೊಟ್ಟಿ ಸುಟ್ರೆ ಎಷ್ಟು ಬೇಕ್ರಿ?
ಒಂದು ನಾಲ್ಕು ಸೇರಿ ರೊಟ್ಟಿ ಸುಡ್ತಾರೆ ಬೆಳಿಗ್ಗೆ, ಇಬ್ರು ಸುಡ್ತಾರ.
ಅಯ್ಯಪ್ಪ. ಹಾಂ
ಆಮೇಲೆ ಒಬ್ರು ಅದ ಇಬ್ರು ರೊಟ್ಟಿ ಸುಡೋರು, ಒಬ್ರು ಆಮೇಲೆ ಸಾಂಬಾರು ಗಿಂಬಾರು ಕಾಯಿ ಪಲ್ಯ ಮಾಡ್ಕೊಂಡು ಅವ್ರು ಬೇರೆ ಇರ್ತಾರೆ.
ಹಾಂ ಹಾಂ
ಇಬ್ರು ಆಳ್ ಕರ್ಕೊಂಡು ಹೊಲಕ್ಕೆ ಹೋಗೋರು ಬೇರೆ ಅವ್ರು.
ಓಕೆ. ಅಂದ್ರೆ ಒಟ್ಟ ಒಂದೇನಂದ್ರೆ ಇದು ಎಲ್ಲಾರ ಕೆಲಸ ಕೂಡಿ ಹಂಚ್ಕೊಂಡು ಮಾಡ್ತೀರಿ.
ಹ್ಮ್, ಎಲ್ಲ ಕೂಡ ಹಂಚ್ಕೊಂಡು ಮಾಡ್ತಾರೆ.
ಹ್ಮ್ ಹ್ಮ್ ಅಣ್ಣ, ಇದು ಎಷ್ಟು ಲಾಭ ಬರ್ಬೋದು ಒಂದು ಬ್ಯಾಚ್ಗೆ? ಎಷ್ಟು ಬ್ಯಾಚ್ ಮಾಡ್ಬೋದು, ಎಷ್ಟು ಬ್ಯಾಚ್ಗೆ?
ಹತ್ತು ಮರಿ ಹಾಕ್ತಿವಲ್ಲ ಸರ್ ಅವು.
ಹಾಂ
ಹತ್ತು ಮರಿಯಿಂದ ಒಂದು ಮರಿ ಹದಿನೈ ಇಪ್ಪತ್ತು ಇಪ್ಪತ್ತೆರಡು ಸಾವಿರಕ್ಕೆಲ್ಲ ಮಾರ್ತೀವಿ.
ಹ್ಞೂ
ಒಂದು ಖರ್ಚು ವೆಚ್ಚ ಎಲ್ಲ ತೆಗೆದು ನಮಗೆ ಒಂದು ಒಂದೂವರೆ ಲಕ್ಷ, ಒಂದು ಲಕ್ಷ ಉಳಿತೈತಿ ನಾಲ್ಕು ತಿಂಗಳಿಗೆ.
ಒಂದು ಲಕ್ಷ ಉಳಿತೈತಿ ಪ್ರತಿ ನಾಲ್ಕು ತಿಂಗಳಿಗೆ ಸರ್.
ನಾಲ್ಕು
ಸರ್ ಆ ಕಡೆ ಹಸು ಐತೆ ರೀ
ಹಸುದು ಬೆಳಗ್ಗೆ ಹತ್ತು ಲೀಟ್ರ್, ಸಾಯಂಕಾಲ ಹತ್ತು ಲೀಟ್ರ್ ಹಾಕ್ತೀವಿ.
ಸರ್? ಹೋಗ್ಬರ್ರಿ ಹಸು ಕಡೆ. ಸರ್ ಹಸು ಎಷ್ಟು ಅದ ಸರ್ ಇವು?
ಹಸು ಈಗ ಐದು ಇದಾವೆ ಸರ್. ಅದು
ಹಾಂ ಸರ್. ಈ ಐದು ಹಸು ಎಲ್ಲವೂ ಹಿಂಡುವ ಸರ್? ಏನು ಇಲ್ರಿ, ಹಾಲು ಕೊಡುವ ಇಲ್ಲ?
ಇದು ಹಾಲು ಕೊಡೋದ್ರಿ, ಅದು ಕರಿಯೋದು. ಅವು ಮೂರು ಹಾಲು ಕೊಡುತ್ತೀರಿ ಈಗ.
ಹ್ಞೂ ಹಾಂ, ಇವು ಮೂರು ಹಾಲು ಕೊಡ್ತೀವಿ ಸರ್.
ಹಾಂ, ಮೂರು ಹಾಲು ಕೊಡುತ್ತೆ.
ಹಾಂ ಸರ್, ಎಲ್ಲ ಮನೆವು?
ಹ್ಞೂ, ಎಲ್ಲ ಇದು ಮಣಿವು ಸರ್, ಮೂರು ಮಣಿವು.
ಹ್ಞೂ
ಅದು ಒಂದೇ ಮೊನ್ನೆ ಖರೀದಿ ಮಾಡಿದ್ವಿ ಮೂವತ್ತಾರು ಸಾವಿರ ಕೊಟ್ಟ.
ಮೂವತ್ತಾರು ಸಾವಿರ
ಬೆಳಗ್ಗೆ ಒಂದು ಐದು, ಸಾಯಂಕಾಲ ಒಂದು ಐದು ಲೀಟ್ರ್ ಕೊಡುತ್ತೆ ಅದು.
ಅಂದ್ರೆ ಅಷ್ಟು ಸೇರಿದ್ರೆ ಸರ್?
ಇವಷ್ಟು ಸೇರಿದ್ರೆ ಬೆಳಗ್ಗೆ ಒಂಬತ್ತು, ಸಾಯಂಕಾಲ ಒಂಬತ್ತು, ಹದಿನೆಂಟು ಲೀಟ್ರ್ ಕೊಡ್ತೀವಿ. ಅಂದ್ರೆ ಇದೆಲ್ಲ ಸ್ವಲ್ಪ ಐದು ಆರು ತಿಂಗಳು ಆತ್ರಿ ಇದು ಕರ ಹಾಕಿ.
ಹ್ಞೂ ರೀ, ಆರು ತಿಂಗಳು ಆಯ್ತು ಸರ್ ಕರ ಹಾಕಿ.
ಹ್ಞೂ, ಕರ ಹಾಕಿ ಆರು ತಿಂಗಳು.
ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ಗಿರಿತಳಿ ಅಂತಂದೇಳಿ ಅದು ಮನೆಗೆ ಅಂತೇಳಿ ತಗೊಂಡಿದ್ವಿ. ಇದು ಅದು ಇರೋದು.
ಹಾಂ ಸರ್, ಅದ್ರ ಹಾಲು ಮಾರಾಟ ಮಾಡ್ತೀರಾ ಅಥವಾ ಊಟಕ್ಕೆ ಬಳಸ್ತೀರಿ?
ಇಲ್ಲ, ಊಟಕ್ಕೆ ತಗೋ ಬಳಸ್ತೀವಿ ಅದನ್ನು.
ಅಂದ್ರೆ ಅದ್ರ ತುಪ್ಪ ನೀವೇ ಬಳಸ್ತೀರಿ?
ಹಾಂ ಸರ್, ನಾವು ಮೊಸರು ತುಪ್ಪ ಹಾಲು ಮಾಡ್ಕೊಂತೀವಿ ಅದು ಮನೆಗೆ ಅದು.
ಮೊಸರು, ತುಪ್ಪ, ಹಾಲು ಅಂದ್ರೆ ಮನೆಗೆ ರೀ ಸರ್. ಮತ್ತು ನಿಮ್ಮದೇ ದೊಡ್ಡ ಕುಟುಂಬ, ನಿಮಗೆ ಸಾಕಾಗುತ್ತೆ?
ಹ್ಞೂ, ಬೆಳಗ್ಗೆ ಒಂದು ಮೂರು ಮೂರುವರೆ ಲೀಟ್ರ್ ತೆಗಿತೀವಿ ಸರ್.
ಹಾಂ,
ನೈಟೆಲ್ಲ ಒಂದು ಎರಡು ಎರಡೂವರೆ ಲೀಟ್ರ್ ಹಾಲು ತೆಗಿತೀವಿ ಮನೆಗೆ.
ಬರೀ ಊಟಕ್ಕೆ ರೀ.
ಊಟಕ್ಕೆ, ಟೀಗೆ, ಊಟಕ್ಕೆ
ಅಂದ್ರೆ ಒನ್ ಡೇ ಐದರಿಂದ ಆರು ಲೀಟ್ರ್ ಹಾಲು ಊಟಕ್ಕೆ ಬಳಸ್ತೀರಿ ನೀವು ನಿಮ್ಮ ಮನೆಗೆ?
ಊಟಕ್ಕೆ ಬಳಸ್ತೀವಿ. ಹಾಂ, ನಮ್ಮ ಮನೆಗೆ.
ಒಂದು ಅರವತ್ತು ರೂಪಾಯಿ ಲೀಟ್ರ್ ಆದ್ರಂದ್ರೆ ಅಂದಾಜು ನಾನು ಇಟ್ಕೊಂಡ್ರೆ ಆರ ಮೂವತ್ತು ಮುನ್ನೂರು ರೂಪಾಯಿ ಬರೀ ಹಾಲಿಗೆ ಬಳಸ್ತೀರಿ ನೀವು ನಿಮ್ಮ ಕುಟುಂಬಕ್ಕೆ ನಿರ್ವಹಣೆಗೆ.
ಬಳಸ್ ಹಾಂ ಬಳಸ್ತೀವಿ ಬಳಸ್ತೀವಿ ಸರ್, ಅಷ್ಟಂದ್ರೆ ಆಗುತ್ತೆ.
ಸರ್ ಹೆಂಗೆ ವಿಶೇಷ? ನಾವ್ ಯಾಕಂದ್ರೆ ನಮ್ ನಮ್ದೆಲ್ಲ ಬರೇ ಗಂಡ ಹೆಂಡತಿ ಮಕ್ಕಳು ಇಷ್ಟೇ ಜೀವನ. ನೀವೆಲ್ಲ ಕಾಕ, ದೊಡ್ಡಪ್ಪ, ಚಿಕ್ಕಪ್ಪ, ಹ್ಮ್ ಅಣ್ಣ, ಅಣ್ಣನ ಮಕ್ಳು, ತಮ್ಮ, ತಮ್ಮ ಮಕ್ಳು, ಈ ತರ ಈ ಜಾಯಿಂಟ್ ಫ್ಯಾಮಿಲಿ ಯಾವ ತರ ಅನ್ಸುತ್ತೆ?
ಏ ಖರ್ಚಾಯ್ತು ಸರ್ ಸಿಕ್ಕಾಪಟ್ಟೆ, ಮನೆ ಖರ್ಚೆಲ್ಲ ಜಾಸ್ತಿ ಬರ್ತದೆ. ಏ ಚೆನ್ನಾಗಿ ಸರ್, ಎಲ್ಲ ಚೆನ್ನಾಗಿ ಜೊತೆಗಿದ್ರೆ ಚೆನ್ನಾಗ.
ಹ್ಮ್
ಡಿವೈಡ್ ಆದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಈಗ ಏನಿದ್ರು ಜೊತೆಗಿದ್ಮೇಲೆ ಎಲ್ಲ ಮಾಡ್ಕೋಬೋದು.
ಹ್ಮ್ ಎಲ್ಲ ಸಾಧನೆ ಮಾಡೋದು. ಸರ್ ಎಷ್ಟು ಎಕರೆ ಭೂಮಿ?
ಇಪ್ಪತ್ತೈದು ಎಕರೆ ಸರ್.
ಇಪ್ಪತ್ತೈದು. ಏನೇನು ಬೆಳಿತೀರಿ ಸರ್?
ಆ ಭತ್ತ, ಆ ದಾ ಒಂದು ಎಂಟು ಎಕರೆ ದಾಳಿಂಬೆ ಐತೆ ಸರ್ ಇವಾಗ.
ಹ್ಮ್
ಭತ್ತ ಒಂದು ಹತ್ತು ಎಕರೆ ಮಾಡ್ತೀವಿ.
ದಾಳಿಂಬೆ ತಳಿ ಸರ್?
ದಾಳಿಂಬೆ ಭಗವಾನ್ ಅದು.
ಭಗವಾನ್ ಸರ್. ಭತ್ತ ಸರ್?
ಭತ್ತ ನಾವು ಯಾವ ಥರ ಹಾಕ್ತೀವಿ ಸರ್? ನಾವು R N R, ಅರಣರ ಹಾಕ್ತಿವಿ, ಗಂಗಾ ಕಾವೇರಿ, ಆಮೇಲೆ ಗಿಡ್ಸೋನ್ ಅಂತೇಳಿ ಬರ್ತದೆ ಅದನ್ನ ಹಾಕ್ತಿವಿ.
R N ಹ್ಞೂ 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 ಸರ್.
ಒಂದು ವೆರೈಟಿ ಯಾವ್ದು ಈಗ ಬ್ಯಾಸಿಗೆ ಯಾವ್ದು ಬೇಕು, ಸುಗ್ಗಿಗೆ ಯಾವ್ದು ಬೇಕು ಅಂತೇಳಿ ಆ ಥರ ಮಾಡ್ಕೊಂತೀವಿ.
ಹ್ಞೂ
ಈಗ ಸುಗ್ಗಿಗೆ ನಂದ್ಯಾಲ ಸೋನ್ ಅಂತೇಳಿ ಬಂತು ಅದನ್ನ ಹಾಕ್ತಿವಿ.
ಹ್ಞೂ
ಇಲ್ಲ ಅಂದ್ರೆ ಇದು ಗಂಗಾ ಕಾವೇರಿ ಬ್ಯಾಸಿಗೆ ಬೆಳೆ ಅರಣರ ಹಾಕ್ತಿವಿ.
ಹ್ಞೂ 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 ಸರ್, ಅದರ ಅದರ ಬಂದಂಥ ಮೇವೆಲ್ಲ ಹಸುಗೆ ಮತ್ತು ಟಗರಿಗೆ
ಎಮ್ ಎಸ್ ಟು ಅಂತೇಳಿ ಬರುತ್ತೆ ಅರಣರ. ಹಸುಗೆ ಹಸುಗೆ ಟಗರಿಗೆ ಅಷ್ಟೇ.
ಸರ್. ಬರೇ ನೀವು ಮನೆಗೆ ಅಂತನ ಈ ಥರ ಹೂಗಳನ್ನ ಬೆಳೆಸಿರ ಮನೆಯವ್ರಿಗೆ?
ಹ್ಞೂ ಹೌದು ಸರ್. ಹ್ಞೂ ಮನೆಗಾಗಿ.
ಓ, ಸ್ಪೆಷಲ್ ಅಲ್ರ ಸರ್ ನಿಮ್ದು?
ಹಾಂ, ಒಂದು ಸಪೋಟ ಇದೆ ಸರ್, ಒಂದೆರಡು ಗಿಡ.
ಹಾಂ ಸರ್.
ಒಂದು ಇದು ಬೆಳಲಣ್ಣಿನ ಗಿಡ ಅದು.
ಹ್ಞೂ ಸರ್. ಅವೆಲ್ಲ ಮನೆಗೆ ಸರ್ ಇವೆಲ್ಲ?
ಆಮೇಲೆ ನಿ ಹಾಂ ಮನೆಗೆ ಸರ್. ಮಾರ ಯಾವುದು ಮಾರಾಟ ಇಲ್ಲ ಅದರಲ್ಲಿ.
ಮಾರಾಟನೇ ಇಲ್ರಿ ಎಲ್ಲ ಎಲ್ಲ ಕೂಡು ಕುಟುಂಬಕ್ಕೆ ಸರ್.
ನಿಂಬು ಐತೆ. ಹ್ಞೂ
ಸರ್, ಇದ್ರ ಆದಾಯ ಏನು ಬರ್ಬೋದು?
ಇದು ಸರ್ ಹತ್ತು ದಿನಕ್ಕೊಂದ್ಸಲ ಪೇಮೆಂಟ್.
ಹತ್ತು ದಿನಕ್ಕೊಂದು ಸರ್.
ಹತ್ತು ದಿನಕ್ಕೊಂದ್ಸಲ.
ಅಂದ್ರೆ ನೀವು ಕೆ ಎಮ್ ಎಫ್ ಕೊಡ್ತೀರಿ ಸರ್?
ಅಲ್ಲ ಸರ್, ಇದು ದೊಡ್ಡ ಇದೆ, ಅಲ್ಲಿ ದೊಡ್ಡಕ್ಕೆ ಹಾಕ್ತೀವಿ.
ದೊಡ್ಡ.
ಹದಿನೈದು ದಿನಕ್ಕೊಂದ್ಸಲ ಹಾಕ್ತಾರೆ ಅವರು.
ಹಾಂ ಹಾಂ ಸರ್. ಹಾಂ ಸರ್.
ಹಾಗೆ ಸರ್ ಒಂದು ಹದಿನೈದು ದಿನಕ್ಕೆ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ ಸರ್. ಅಂದ್ರೆ ಫ್ಯಾಟ್ ಎಸ್ ಎನ್ ಎಫ್ ಮೇಲೆ ರೇಟ್ ಇರ್ತದೆ ಸರ್ ಅದು.
ಸರ್ ಹಾಂ ಹಾಂ ಸರ್.
ಸ್ವಲ್ಪ ಇವು ಆಕಳುಗಳು ಫ್ಯಾಟ್ ಎಸ್ ಎನ್ ಎಫ್ ಎಲ್ಲ ಬರಲ್ಲ, ಕಡಿಮೆ.
ಸರ್, ಒಂದು ಹತ್ತು ದಿವ್ಸಕ್ಕೆ ನಿಮಗೆ ಹತ್ತು ಸಾವಿರ ಸಿಗುತ್ತೆ ಸರ್.
ಏಳು ಏಳರಿಂದ ಎಂಟು ಸಾವಿರ,
ಎಂಟು ಸಾವಿರ ಅಂದ್ರೆ ಸರ್ ಒಂದು ಮೂರು ಒಂದು ತಿಂಗಳಿಗೆ ಏಳು ಮೂರು ಒಂದು ಇಪ್ಪತ್ತೊಂದು ಸಾವಿರ ಸರ್.
ಇಪ್ಪತ್ತೊಂದು ಸಾವಿರ ರೂಪಾಯಿ ಆಗುತ್ತೆ.
ಒಂದು ಸಂಬಳ ಅನ್ಬೋದಲ್ರಿ, ಇದೊಂದು ಇಪ್ಪತ್ತೊಂದು ಸಾವಿರ, ಅದು ಮೂರು ತಿಂಗಳು ಒಂದು ಲಕ್ಷ.
ಹೌದು ಸರ್.
ಅಂದ್ರೆ ಟಗರ್ ಸಾಕಾಣಿಕೆ ಒಂದು ಲಕ್ಷ ಇದು ಸರ್.
ಹಾಂ, ನಾಲ್ಕು ತಿಂಗಳಿಗೆ ಒಂದ್ಸಲ ಅಷ್ಟು ಸಿಗುತ್ತೆ ಸರ್.
ಸರ್, ಇದಕ್ಕೆ ಸೆಗಣಿ ಅದರ ಇಕ್ಕಿ ಯಾವ ಥರ ನಿರ್ವಹಣೆ ಮಾಡ್ತಾರೆ?
ಎಲ್ಲ ನಾವು ಇದಕ್ಕೆ ಹಾಕ್ತೀವಿ ಸರ್, ಅಲ್ಲಿ ಎಲ್ಲ ಕೂಡ ಹಾಕಿ ಆಮೇಲೆ
ಹಾಂ ಹಾಂ ಸರ್. ಕೂಡಾಕಿ ನಿಮ್ಮ ಹೊಲಕ್ಕೆ ಬಳಸ್ಕೊಂಡ್.
ಹಾಂ ಹೊಲಕ್ಕೆ ಬಳಸ್ತೀವಿ ಸರ್.
ಹಾಂ ಹಾಂ
ಸರ್
ನೇಪರ್ ಬಸ್ ಸರ್. ರೇಷ್ಮೆ ಅಂದ್ರೆ ರೇಷ್ಮೆ
ರೇಷ್ಮೆ ಅಲ್ಲಿ ಕೆಳಗಿದೆ ಸರ್, ಅದು ಐದು ಎಕರೆ ಇದೆ ರೇಷ್ಮೆ.
ಅದನ್ನ ಈಗ ಆಡಿಗೆ ಮತ್ತು
ಇಲ್ಲ ಇಲ್ಲ ಸರ್, ರೇಷ್ಮೆ ಸಾಕಾಣಿಕೆ ಮಾಡಿ ಉಳಿಕ್ ಮಿಕ್ಕಿ ಅಂತ ಸೊಪ್ಪು ಬಡ್ಡೆ ಅದೆಲ್ಲ ಚಿಕ್ಕಂಬಂದು ಇದು ಕೊಡ್ತೀವಿ ಕುರಿ ಮರಿಗೆ.
ಏನು ಕುರಿಗೆ. ಹಾಂ ಸರ್, ಈಗ ಆ ಕುರಿಗಳಿಗೆ ಮತ್ತು ಅವಕ್ಕೆ ಏನಾದರೂ ರೋಗ ಬಂದ್ರೆ ಅವನ್ನ ಹೆಂಗೆ ನಿರ್ವಹಣೆ ಮಾಡ್ತಾರೆ?
ಇಲ್ಲಿ ನಮ್ಮ ಕುರಿಯರ್ ಇದಾರಲ್ಲ ಸರ್, ಅವ್ರ ಹತ್ರ ಕರ್ಕೊಂಬಂದು ತೋರಿಸ್ತೀವಿ ಅವರಿಗೆ.
ಹಾಂ
ಅವರಿಗೆ ಟ್ರೀಟ್ಮೆಂಟ್ ಆತಂದ್ರೆ ಓಕೆ, ಇಲ್ಲಾಂದ್ರೆ ನಮ್ಮ ಬೊಮ್ಮನಹಳ್ಳಿಯಿಂದ ಡಾಕ್ಟರ್ ಕರ್ಕೊಂಬಂದು ಎಲ್ಲ ತೋರಿಸ್ತೀವಿ.
ಹಾಂ
ನಾವು ಸಣ್ಣ ಪುಟ್ಟ ಏನಾದರೂ ಸ್ವಲ್ಪ ಇದಾತಂದ್ರೆ ನಾವೇ ಮಾಡ್ಕೊಂತೀವಿ ಇಂಜೆಕ್ಷನ್.
ಓಕೆ. ಇಂಥವು ಏನ ಬಂದ್ರೆ ಯಾವ ಥರ ನಿರ್ವಹಣೆ ಮಾಡ್ತಾರೆ?
ಕೆಚ್ಚಲು ಬಾವು ಅಂದ್ರೆ ಕೊಡ್ತೀವಿ ಸರ್, ಇಂಜೆಕ್ಷನ್ ಎಲ್ಲ ಕೊಡ್ತೀವಿ.
ಹ್ಞೂ
ಆಮೇಲೆ ಮನೆಯಾಗೆಲ್ಲ ಇದನ್ನ ಏರಿಸ್ತೀವಿ ಆಯಿಂಟ್ಮೆಂಟ್.
ಹಾಂ ಸರ್.
ಆಮೇಲೆ ನಮಗೆ ಏನಾರು ಕೈ ನಮಗಿನ್ನ ಜಾಸ್ತಿ ಇದಾತಂದ್ರೆ ಮತ್ತೆ ಡಾಕ್ಟರ್ ಕರ್ಕೊಂಬಂದು ಎಲ್ಲ ತೋರಿಸ್ತೀವಿ ಅದಕ್ಕೆ.
ಹ್ಞೂ ಡಾಕ್ಟರ್ ಕರ್ಕೊಂಡು ತೋರಿಸ್ತಾರೆ ಸರ್.
ಹಾಂ ಡಾಕ್ಟರ್.
ಮೊದಲು ಎಷ್ಟು ಭಾಳ ಹಸು ಇದ್ವು ಸರ್?
ಮೊದಲಿಗೆ ಹದಿನಾಲ್ಕು ಇದ್ವು ಸರ್ ನಮ್ಮವು.
ಹ್ಞೂ ಸರ್.
ಸ್ವಲ್ಪ ಈಗ ಸ್ವಲ್ಪ ತೋಟಗಾರಿಕೆ ಅದು ಇದು ಮಾಡ್ಕೊಂತ ಒಂಚೂರು ಕಡಿಮೆ ಮಾಡ್ಕೊಂಡಿವಿ ಅಷ್ಟೇ.
ಹಾಂ ಹಾಂ ಸರ್.
ಇಲ್ಲಿ ಒಬ್ರು ಬೇಕು, ಆ ಚಾಪ್ ಕಟ್ರಿ ಗಿಪ್ಟ್ರಿ ಎಲ್ಲ ಐತೆ ಸರ್ ಅವಾಗ.
ಹ್ಞೂ ಹ್ಞೂ ಇದೇ ಮೇವನ್ನ ಕಟ್ಟಿಂಗ್ ಬಳ ಬಳಸ್ತಾರೆ ಸರ್.
ಹಾಂ ಬಳಸ್ತೀವಿ ಸರ್.
ಹ್ಞೂ ಹ್ಞೂ ಸರ್, ಒಟ್ಟಾರೆ ಹೇಳ್ಬೇಕಂದ್ರ ಈ ನೀವೊಬ್ಬರು ಯುವಕರು, ಹ್ಮ್, ಈ ಎಷ್ಟೋ ಜನ ಬೆಂಗಳೂರು ಇದಕ್ಕೆ ಹೋಗ್ತಾರ.
ಹಾಂ
ನೀವು ಸಮಗ್ರ ಕೃಷಿ ಪದ್ಧತಿ ಅಂತಾನೆ ಹೇಳ್ಬೋದು. ತೋಟಗಾರಿಕೆ ಬೆಳೆ ಬೆಳಿತೀರಿ ಒಂದು, ಹಾರ್ಟಿಕಲ್ಚರ್ ಇದು ಅಗ್ರಿಕಲ್ಚರ್ ಬೆಳೆ ಬೆಳಿತೀರಿ ಎರಡು, ರೇಷ್ಮೆ ಬೆಳಿತೀರಿ, ಕುರಿ ಸಾಕಾಣಿಕೆ ಮಾಡ್ತೀರಿ, ಆಕಳ ಸಾಕಾಣಿಕೆ ಮಾಡ್ತೀರಿ.
ಹೌದು.
ಇವಿಷ್ಟು ಯಾವ ಥರ?
ಸರ್, ಆಕಳದ್ದು ನಮ್ಮ ತಂದೆಯವ್ರು ನೋಡ್ಕೊಂತಾರೆ ಸರ್.
ಹ್ಮ್ ಹ್ಮ್
ಆಕಳನು ಮರಿನು. ನಮ್ಮ ಇವರೆಲ್ಲ ನಮ್ಮ ಕಕ್ಕ, ನಮ್ಮ ಕಕ್ಕನ ಮಕ್ಕಳು, ನಮ್ಮ ತಮ್ಮರೊಬ್ರು ಟ್ಯಾಕ್ಟ್ರಿ ನೋಡ್ಕೊಂತ ಅವ್ರು ಅವ್ರು ಬೇರೆ ಯಾವ್ದು ಮಾಡಲ್ಲ, ಟ್ಯಾಕ್ಟ್ರ್ ಒಂದೇ.
ಹ್ಮ್ ಹ್ಮ್
ಈಗ ನಾವೆಲ್ಲ ತರೋದು ಅದು ಅವ್ಕೆ ಏನೇನ್ ಬೇಕೆಲ್ಲ ತಂದಾಕ ನಾವು ಸರ್ ಅದು ಅದಕ್ಕೆಲ್ಲ ಪ್ರತಿಯೊಂದು ಔಷಧಿ.
ಹ್ಮ್ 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 ಓ ಒಂಥರ ಕೂಡು ಕುಟುಂಬ ಆಗಿರೋದ್ರಿಂದ ಕೆಲಸಗಳು ಬಹಳಷ್ಟು ಈಸಿ ಆಗ್ತಾರೆ.
ಹ್ಮ್
ನೋಡಿ ಸ್ನೇಹಿತರೆ, ಒಟ್ಟಾರೆ ಹೇಳ್ಬೇಕಂದ್ರ ನಾನು ಕಂಡಂತ ಒಂದು ಖುಷಿ ಕುಟುಂಬ ಅಂತ ಹೇಳ್ಬೋದು. ನಾನು ಸಾಕಷ್ಟು ರೈತರ ಬಳಿ ಇವತ್ತು ನಾನು ಹೋಗೀನಿ, ನಿಮಗೂ ಸಂದರ್ಶನ ಮಾಡಿಕೊಟ್ಟಿನಿ, ವಿಶೇಷ ವಿಶೇಷ ರೈತರ ಪರಿಚಯ ಮಾಡಿಕೊಟ್ಟಿನಿ. ಆದ್ರೆ ನನಗೊಂದು ವಿಶೇಷವಾದ ಒಂದು ಕುಟುಂಬ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಸುಮಾರು ಒಂದು ಇಪ್ಪತ್ತು ಜನ ಸರ್ ಕೂಡಿ ಒಂದೇ ಮನೆಯಲ್ಲಿ ಇರುವಂತ ಒಂದು ಕುಟುಂಬ.
ಹ್ಮ್
ಅದು ಸಮಗ್ರ ಕೃಷಿ ಪದ್ಧತಿ ಅಂತಾನೆ ಹೇಳ್ಬೋದು. ಆಕಳು, ಆಡು, ಕುರಿ, ಆಮೇಲೆ ಹೂ ಸಾಕಾಣಿಕೆ, ಹೂ ಬೆಳೆ ಬೆಳೆ ಆಗಿರ್ಬೋದು, ಆಮೇಲೆ ತೋಟಗಾರಿಕೆ ಬೆಳೆ ಆಗಿರ್ಬೋದು, ರೇಷ್ಮೆ ಆಗಿರ್ಬೋದು, ಈಗ ಸಮಗ್ರವಾಗಿ ಬೆಳೆಯುವಂಥ ಒಂದು ಕುಟುಂಬ. ಈ ಕುಟುಂಬದ ಇವರ ಒಂದು ಕುರಿ ಸಾಕಾಣಿಕೆ ಮತ್ತು ಹಸು ಸಾಕಾಣಿಕೆ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ನಮಸ್ತೆ ಸರ್.
Thank ನಮಸ್ಕಾರ.